Hello friends, welcome back to my channel. ಇವತ್ತು ಏನಪ್ಪ ಅಂತ ಅಂದರೆ, ನಿನ್ನೆ ಮಧ್ಯಾಹ್ನದಿಂದನೂ ಕೂಡ ಏನಾಯ್ತಂತ ಅಂದರೆ, ಮನೆಯಲ್ಲಿ ನಾನು ಮಧ್ಯಾಹ್ನ ಬಂದಾಗ ರೂಮಲ್ಲಿ ಏನೋ ಒಂಥರ ಸ್ಮೆಲ್ ಬರ್ತಾಯಿತ್ತು, ಏನೋ ಸುಟ್ಟಿರೋ ವಾಸನೆ. ನಾನು ಡೋರ್ ಓಪನ್ ಆಗಿರೋದಕ್ಕೋ ಏನೋ ಏನೋ ಸ್ಮೆಲ್ ಬರ್ತಾಯಿದೆ, ಯಾರೋ ಏನೋ ಬೆಂಕಿ ಹಚ್ಚಿರ್ತಾರೆ ಹೊರಗಡೆ, ಸೊ ಅದಕ್ಕೆ ಬರ್ತಾಯಿದೆ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿದೆ. ಮತ್ತು ಈವ್ನಿಂಗ್ ಬಂದಾಗ ಆ ಸುಟ್ಟೋಗಿರೋ ಸ್ಮೆಲ್ ಸ್ವಲ್ಪ ಸ್ಟ್ರಾಂಗಾಗಿ ಬರ್ತಾಯಿತ್ತು. ಎಲ್ಲೋ ಏನೋ ಸುಡ್ತಾ ಇದೆ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಐರನ್ ಬಾಕ್ಸ್ ಅಂದರೆ ಬಟ್ಟೆ ಐರನ್ ಮಾಡ್ಕೊಂಡಾಗ ಹಾಗೆ ಆನಲ್ಲಿ ಏನಾದ್ರು ಬಿಟ್ಬಿಟ್ಟಿದ್ದೀನಾ ಅಂತ ಹೇಳಿ ಹೋಗಿ ಚೆಕ್ ಮಾಡಿದೆ. ಬಟ್ ಆ ಥರದ್ದೆಲ್ಲ ಏನೂ ಆಗಿರಲಿಲ್ಲ, ಫುಲ್ ನಾರ್ಮಲ್ ಆಗಿತ್ತು, ಎಲ್ಲ ಆಫ್ ಆಗಿತ್ತು. ಬಟ್ ಏನೋ ಸುಟ್ಟೋಗಿರೋ ಸ್ಮೆಲ್ ಅಂತೂ ಬರ್ತಾನೆ ಇತ್ತು. ಸೊ ಆಯಿತು, ಚೆಕ್ ಮಾಡೋಣ ಅಂತ ಹೇಳಿ ಚೆಕ್ ಮಾಡೋಕ್ಕೆ ಶುರು ಮಾಡಿದಾಗ ನನ್ನ ಮೊಬೈಲ್ ಚಾರ್ಜ್ ಏನಿಟ್ಟಿದ್ದೆ ನಾನು, ಅದನ್ನು ನಾನು ಸ್ವಿಚ್ ಆಫ್ ಮಾಡಿಲ್ಲ. ಸೊ ಅದು ಏನಾಗಿದೆ, ಚಾರ್ಜರ್ ವೈರ್ ಏನಿರುತ್ತೆ ಅದು ಸುಟ್ಟೋಗ್ತಾ ಇದೆ. ಅದು ಫುಲ್ ಸುಟ್ಟೋಗ್ಬಿಟ್ಟು ಏನೋ ಒಂಥರ ಲಿಕ್ವಿಡ್ ಥರ ಬರ್ತಾ ಇದೆ ಅದರಿಂದ. ಇಲ್ಲಿ ನೋಡಿ, ನಿಮಗೆ ಈ ಚಾರ್ಜರ್ ನೋಡಿ, ಇದು ಏನೋ ಸುಟ್ಟೋಗಿ ಈ ಥರ ಏನೋ ಬಂದಿದೆ ಇದು. ಸೊ ಇದರಿಂದ ಹೊಗೆ ಬರ್ತಾ ಇತ್ತು. ಸೊ ಹೊಗೆ ಬರ್ತಾ ಇತ್ತು ತುಂಬ ಒಂಥರ ಏನೋ ಇದ್ರ ಇದು ಇಷ್ಟು ದಪ್ಪ ಊದ್ಕೊಂಡಿದೆ ನೋಡಿ, ಇದು ದಪ್ಪ ಆಗಿದೆ, ಇದು ನಾರ್ಮಲ್ ಇಲ್ಲ. ಸೊ ಇದು ನೋಡಿ ನಂಗೊಂದು ಸ್ವಲ್ಪ ಭಯ ಆಯಿತು. ನಾವು ರಾತ್ರಿ ಮಲ್ಕೊಂಡಿದ್ದಾಗ ಪಿಲ್ಲೋ ಕೆಳಗಡೆ ಇಟ್ಟು ಮಲಗ್ ಮಲಗೋ ಅಭ್ಯಾಸ ಇರುತ್ತೆ ನಮಗೆ. ಇಲ್ಲ ಎಲ್ಲಾದರೂ ಹೊರಗಡೆ ಹೋದಾಗ ಹಿಂಗೆ ಆನ್ ಬಿಟ್ಬಿಟ್ಟು ಹೋದಾಗ ಎಷ್ಟೊಂದು ಸರಿ ನಾವು ಕೇಳಿದ್ದೀವಿ, ಮೊಬೈಲ್ ಏನೋ ಬ್ಲಾಸ್ಟ್ ಆಯ್ತಂತೆ, ಮನೆಯಲ್ಲಿ ಏನೋ ಬೆಂಕಿ ಹತ್ಕೊಳ್ತಂತೆ, ಮೊಬೈಲ್ ಇಟ್ಬಿಟ್ಟು ಹೋಗಿದ್ರಂತೆ ಮೊಬ ಪಿಲ್ಲೋ ಮೇಲೆ, ಅದಕ್ಕೆ ಏನೋ ಹತ್ಕೊಂಡ್ಬಿಟ್ಟಿದೆ, ಸುಟ್ಟೋಗ್ಬಿಟ್ಟಿದೆ, ಇವೆಲ್ಲ ನಾವು ಭಾಳ ಕೇಳಿರ್ತೀವಿ. ಬಟ್ ಸ್ಟಿಲ್ ನಾವು ಈ ಥರದ್ದು ಏನೋ ಒಂದು ಗೊತ್ತಿದ್ದು ಗೊತ್ತಿಲ್ದಂಗೆ ಮಾಡಿಬಿಡ್ತೀವಿ. ಸೊ ನನಗೆ ಏನು ಅನ್ನಿಸ್ತು ಅಂತ ಅಂದರೆ, ನಮಗೆ ಈ ಅಭ್ಯಾಸ ಇದ್ದರೆ ರಾತ್ರಿ ಮಲಗೋಕ್ಕೂ ಮುಂಚೆ ಚಾರ್ಜರ್ನ ಹಾಕ್ಬಿಟ್ಟು ಪಿಲ್ಲೋ ಕೆಳಗಡೆ ಇಡೋವಂಥ ಅಭ್ಯಾಸ ಏನಾದರೂ ಇತ್ತು ಅಂದರೆ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಮಕ್ಕಳೇನಾದರೂ ಇದ್ರಂದರೆ ಆದಷ್ಟು ಸ್ವಲ್ಪ ಮೊಬೈಲ್ನ ದೂರನೇ ಚಾರ್ಜ್ಗೆ ಇಡಿ, ತುಂಬ ಒಳ್ಳೆಯದು. ತುಂಬ ಚಿಕ್ಕ ವಿಷಯನೇ ಇದು, ಚಾರ್ಜರ್ ಸುಟ್ಟೋಗಿ ಸ್ಮೆಲ್ ಬರ್ತಾಯಿತ್ತು, ಇದಕ್ಕೆ ಏನಕ್ಕೆ ಒಂದು ವಿಡಿಯೋ ಮಾಡಿದ್ದಾರೆ ಇವರು ಅಂತ ಎಲ್ಲ ಅಂದ್ಕೊಳಕ್ಕೆ ಹೋಗ್ಬೇಡಿ. ರೀಸನ್ is, ಇದು ಬೆಂಕಿ ಹಚ್ಕೊಂಡಿದೆ, ಹೊಗೆ ಬರ್ತಾಯಿತ್ತು ಅಂದರೆ ಬೆಂಕಿನೂ ಹಚ್ಕೊಳ್ಳೋವಂಥ ಚಾನ್ಸಸ್ ಇದೆ. ಸೊ ಆದಷ್ಟು ಪಿಲ್ಲೋ ಮೇಲೆ ಇಡೋದು, ಬೆಡ್ ಮೇಲೆ ಇಡೋದು ಅದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ಒಳ್ಳೇದಂತ ಅನಿಸುತ್ತೆ.
ಏನೋ ಕೆಟ್ಟದಾಗತ್ತೆ ಅಂತ ನಮ್ಗೆ ಗೊತ್ತಿದ್ದು ಕೂಡ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಅದು ತಪ್ಪಾಗತ್ತೆ. ಸೊ ಇದನ್ನು ನಾನು ನಿಮಗೆ ಹೇಳಬೇಕಾಯಿತು. ಆ್ಯಕ್ಚುಲಿ ಇದು ನಾನು ಈ ಥರದೊಂದು ಬೇಜವಾಬ್ದಾರಿತನ ಮಾಡ್ತೀನಿ, ಅದರಿಂದ ಏನೋ ಈ ಥರದ್ದಾಗುತ್ತೆ ಅಂದರೆ ತುಂಬ ಬೇಜಾರಾಗುತ್ತೆ ನನಗೆ, ಈ ಥರ ನಾನು ಮಾಡ್ತೀನ ಅಂತ ಹೇಳಿ. ಸೊ ಯಾರು ಮಾಡೋದು ಬೇಡ, ಯಾರಿಗೇನೂ ಆಗೋದು ಬೇಡ. ಸೊ ಆದಷ್ಟು ಕೇರ್ಫುಲ್ಲಾಗಿರಿ. ಈ ಥರ ಚಿಕ್ಕ ಪುಟ್ಟ ನೆಗ್ಲೆಕ್ಟ್ಗಳು ನಮಗೆ ಗೊತ್ತಿಲ್ಲದೆ ಏನೋ ಒಂದು ಆಗಿಬಿಡತ್ತೆ. ಇನ್ನೂ ಒಂದು ಏನಂತ ಅಂದರೆ, ನಾವು ಹೊರಗಡೆ ಹೋಗಬೇಕಾದ್ರೆ ಗ್ಯಾಸ್ ಆಫ್ ಆಗಿದೆಯಾ ಇಲ್ವಾ ಅಂತ ಇಪ್ಪತ್ತು ಸರಿ ಹೋಗಿ ಚೆಕ್ ಮಾಡ್ತೀವಿ. ಆದರೆ ಯಾವುದಾದ್ರೂ ಏನೋ ಸ್ವಿಚ್ ಆನ್ ಇದೆಯಾ, ಮೊಬೈಲ್ ಸ್ವಿಚ್, ನಾವು ಮೊಬೈಲ್ನ ಚಾರ್ಜ್ಗೆ ಇಟ್ಟಾದಮೇಲೆ ತೆಗಿಬೇಕಾದ್ರೆ ಸುಮ್ಮನೆ ಟಕ್ ಅಂತ ತೆಗೆದ್ಬಿಟ್ಟು ಬಂದುಬಿಡ್ತೀವಿ. ಬಟ್ ಮೊದಲು ಸ್ವಿಚ್ ಆಫ್ ಮಾಡಿ ಆಮೇಲೆ ಮೊಬೈಲ್ನ ತಗೊಳ್ಳಿ. ತುಂಬ ಜನ ಹಾಗೆ ಆನಲ್ಲೇ ಬಿಟ್ಟಿರ್ತಾರೆ. ಸೊ ಈ ಥರದ್ದು ನೆಗ್ಲಿಜೆನ್ಸ್ ಬೇಡ ಮನೆಯಲ್ಲಿ. ಸೊ ತುಂಬ ಕಷ್ಟಪಟ್ಟು ಮನೆ ಕಟ್ಕೊಂಡಿರ್ತೀವಿ, ಇಲ್ಲ ಒಂದು ಫ್ಯಾಮಿಲಿ ಅಂತ ಕಟ್ಕೊಂಡಿರ್ತೀವಿ, ಸಾಮಾನುಗಳು ಸುಟ್ಟೋಗೋದು, ಮೊಬೈಲ್ ಸುಟ್ಟೋಗೋದು, ಏನೋ ಒಂದು ಕೆಟ್ಟದಾಗೋದು ಬೇಡ ಅಂತ ಹೇಳಿ. ಸೊ ಇದನ್ನು ಹೇಳಬೇಕಾಗಿತ್ತು. ಮತ್ತು ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. ಅಂತ ಏನಂದರೆ, ನಮ್ಮೂರಲ್ಲಿ ಮಳೆ ಶುರು ಆಗೋಗಿದೆ ವಿಂಟರಲ್ಲಿ. ಸೊ ನನ್ನ ಮಗ ಆಟ ಆಡೋದ್ರಲ್ಲಿ ಬ್ಯುಸಿ ಇದ್ದಾನೆ. I told you to do homework. Homework ಮಾಡಲ್ಲ ಪಾಪ, ಹೇಳ್ತೀನಿ.
I'm gonna be a runaway video. Yeah. It's ruined.